ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಮಕರ ರಾಶಿಯ ಜೂನ್ ತಿಂಗಳ ಒಂದು ಭವಿಷ್ಯವನ್ನು ಈ ವಿಡಿಯೋದಲ್ಲಿ ವಿಶ್ಲೇಷಣೆ ಮಾಡಲಿದ್ದೇನೆ. ಜೂನ್ ತಿಂಗಳು ಮಕರ ರಾಶಿಗೆ ಸಾಮಾನ್ಯವಾಗಿ ಉತ್ತಮ ಫಲವನ್ನು ಕೊಡುವಂಥದ್ದಾಗಿದೆ. ಜೊತೆಗೆ ಕೆಲವೊಂದು ವಿಚಾರದಲ್ಲಿ ಮಧ್ಯಮ ಅಥವಾ ಮಿಶ್ರ ಫಲಗಳು ಸಹ ವ್ಯಕ್ತವಾಗುತ್ತವೆ. ಹಣಕಾಸು, ವ್ಯಾಪಾರ, ವೃತ್ತಿಗೆ ಸಂಬಂಧಪಟ್ಟು ಅಲ್ಲಿ ಶುಕ್ರ ಅನುಗ್ರಹ ಆರಂಭದಲ್ಲಿ ಇರುತ್ತೆ. ಜೊತೆಗೆ ಗುರು ಬಲ ನಿಮಗೆ ಎಂದಿನಂತೆ ಈ ತಿಂಗಳು ಪೂರ್ತಿ ಇರಲಿದೆ. ರಾಹುವಿನ ಬೆಂಬಲ ನಿಮಗೆ ಕಾಪಾಡಲಿದೆ. ಅದೇ ರೀತಿ ಬುಧನ ಒಂದು ಬೆಂಬಲ ನಿಮಗೆ ತಿಂಗಳ 14ರಿಂದ ಆರಂಭ ಆಗುತ್ತೆ. ಶುಕ್ರನು ಕೇವಲ 11ರವರೆಗೆ, ಈ ತಿಂಗಳ 11ರವರೆಗೆ ಅಷ್ಟೇ ಪೂರಕವಾಗಿರ್ತಾನೆ. 12ಕ್ಕೆ ಶುಕ್ರನ ರಾಶಿ ಪರಿವರ್ತನೆ ಆದ ಬಳಿಕ ಅಲ್ಲಿ ಶುಕ್ರನ ಬೆಂಬಲ ಸ್ವಲ್ಪ ಕಡಿಮೆ ಆಗುತ್ತೆ. ಇನ್ನು ಚಂದ್ರ ಅನುಗ್ರಹ ಈ ತಿಂಗಳ ಒಂದು 16 ದಿನಾಂಕಗಳಲ್ಲಿ ಚಂದ್ರನ ವಿಶೇಷವಾದ ಬೆಂಬಲಗಳು ನಿಮಗೆ ಬರಲಿವೆ. ಹಾಗಾಗಿ ಅಲ್ಲಿ 5 ಗ್ರಹಗಳು ನಿಮಗೆ ಈ ತಿಂಗಳಲ್ಲಿ ಹೆಚ್ಚಿನ ಒಂದು ಲಾಭವನ್ನು, ಆದಾಯವನ್ನು, ಇಷ್ಟಾರ್ಥವನ್ನು ಕೊಡಲಿಕ್ಕೆ ಸಹಾಯ ಮಾಡಲಿರ್ತಾರೆ. ಗುರುಬಲದ ವಿಶೇಷ ಅನುಕೂಲತೆ ಇರೋದ್ರ ಕಾರಣ ಈ ತಿಂಗಳಲ್ಲಿ ನಿಮಗೆ ಶುಭ ಕಾರ್ಯಗಳು ಕೆಲವರಿಗೆ ನಿಗದಿಯಾಗುವಂಥದ್ದು, ಅಂದುಕೊಂಡ ಕೆಲಸ ಕಾರ್ಯಗಳು ನಿಮಗೆ ಬೇಗ ಬೇಗನೆ ಆಗುವಂಥದ್ದು. ಧನ ಕನಕ ವಿಚಾರ ಅಂತ ಹೇಳಿದ್ದೇನೆ. ಹಾಗಾಗಿ ಹಣ ಅಥವಾ ವಸ್ತ್ರಾಭರಣ ಇತ್ಯಾದಿಗಳನ್ನು ನಿಮಗೆ ಕೊಳ್ಳುವಂಥ ಅವಕಾಶ, ಹಣದ ಹರಿವು ಸ್ವಲ್ಪ ಬೇಗ ಬೇಗನೆ ಆಗುವಂಥದ್ದು, ಮಾಡುವಂಥ ವೃತ್ತಿ ವ್ಯಾಪಾರ ಉದ್ಯೋಗದಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ಗಳು, ಅಂದರೆ ಬದಲಾವಣೆಗಳು, ಅಭಿವೃದ್ಧಿಗಳು ಆಗುವಂಥದ್ದು, ಅಂದುಕೊಂಡ ಕೆಲಸ ಕಾರ್ಯಗಳು ಸ್ವಲ್ಪ ಬೇಗನೆ ಆಗುವಂಥದ್ದು, ಸಿದ್ಧಿಯಾಗುವಂಥದ್ದು, ಇವೆಲ್ಲವೂ ಈ ಗ್ರಹಗಳ ಒಂದು ಅನುಕೂಲತೆಯಿಂದ ಆಗುತ್ತೆ. ವಿಶೇಷವಾಗಿ ಗುರು ರಾಹುವಿನ ಪ್ರಭಾವದಿಂದ, ಚಂದ್ರನ ಪ್ರಭಾವದಿಂದ ಮಧ್ಯೆ ಮಧ್ಯೆ ಕೆಲವೊಮ್ಮೆ ಅಡೆತಡೆಗಳು, ಏರುಪೇರುಗಳು ಇದ್ದರೂ ಅದೆಲ್ಲ ಮತ್ತೆ ಪರಿಹಾರವಾಗಿ ಮತ್ತೆ ಉತ್ತಮವಾದ ಸ್ಥಿತಿಗೆ ಬರಲಿದೆ. ಸಾಡೆ ಸಾತಿಯ ಒಂದು ಕೊನೆಯ ಹಂತದಲ್ಲಿ ಇರುವಂತಹ ರಾಶಿ ಮಕರ ರಾಶಿ ಆಗಿರುತ್ತೆ. ಇನ್ನೇನು ಕೆಲವು ತಿಂಗಳ ಬಳಿಕ ಅಂದರೆ ಸುಮಾರು ಈ 2025 2025 ಮಾರ್ಚ್ ತಿಂಗಳಲ್ಲಿ ಆ ಒಂದು ಶನಿಯ ಒಂದು ಸಾಡೆ ಸಾತಿಯ ಚಕ್ರ ನಿಮ್ಮಿಂದ ಅಲ್ಲಿ ಮುಕ್ತಾಯ ಆಗುತ್ತೆ. ಈಗ ಮಧ್ಯೆ ಮಧ್ಯೆ ಕೆಲವೊಂದು ಉತ್ತಮ ಫಲಗಳನ್ನು ನೀವು ಬಹಳಷ್ಟು ದಿನಗಳಲ್ಲಿ ನಿರೀಕ್ಷಿಸಿದ್ದೀರ. ತಿಂಗಳ ಆರಂಭದಿಂದಲೇ ನಿಮಗೆ ಮೇ ತಿಂಗಳಲ್ಲಿ ಆ ಗುರುವಿನ ಅನುಗ್ರಹ ಆಗಿದೆ. ಗುರುವಿನ ಅನುಗ್ರಹದ ಒಂದು ಗುರುಬಲದ ಒಂದು ಲಾಭ ನಿಮಗೆ ಇರೋ ಕಾರಣ ಮೇನಿಂದ ನಿಮಗೆ ಆದಂತಹ ಗುರುಬಲವು ಜೂನ್ನಲ್ಲೂ ಅದು ನಿರಂತರವಾಗಿ ಒಂದು ವರ್ಷ ಪೂರ್ತಿ ಇರಲಿದೆ. ಅದನ್ನು ಒಂದು ಅನುಕೂಲವಾಗಿ ನೀವು ಬಳಸಿಕೊಳ್ಳುವಂಥದ್ದು. ಸಾಡೆ ಸಾತಿಯ ಕೆಲವೊಂದು ಹೊಡೆತಗಳು, ಪರೀಕ್ಷೆಗಳು ಇನ್ನೂ ನಿಮಗೆ ಇರಲಿವೆ. ಹಾಗಾಗಿ ನಾವು ಸಾಡೆ ಸಾತಿ ಶನಿಯಿಂದ ಪೂರ್ಣ ಮುಕ್ತರಾಗಿದ್ದೇವೆ, ಅದು ಎಲ್ಲ ನಿಮಗೆ ಬಿಡುಗಡೆ ಆಯಿತು, ಇನ್ಯಾವುದು ಕಷ್ಟ ಬರೋದಿಲ್ಲ ಅಂತೇನಿಲ್ಲ. ಕೆಲವೊಂದು ಪರೀಕ್ಷೆಗಳು ಸಣ್ಣ ಮಟ್ಟಿನಲ್ಲಿ ನಿಮಗೆ ಬರಲಿವೆ. ಆದರೆ ಹಿಂದೆ ಇದ್ದಷ್ಟು ಒಂದು ಗಂಭೀರವಾದ ಸ್ವರೂಪದ ಹೊಡೆತಗಳು, ಹಿಂದೆ ಆದಂಥ ಗಂಭೀರವಾದ ಅನಾನುಕೂಲತೆಗಳು, ದುಃಖದಂಥ ಘಟನೆಗಳು ಈಗ ಮತ್ತೆ ಆಗದೆ ನಿಮಗೆ ಹೆಚ್ಚಿನ ಒಂದು ಶುಭಫಲಗಳನ್ನು ನಿರೀಕ್ಷೆ ಮಾಡ್ಬೋದು ಜೂನ್ ತಿಂಗಳಲ್ಲಿ ಮಕರ ರಾಶಿಯವರು.
ಅಲ್ಲದೆ ಆರೋಗ್ಯದ ವಿಚಾರ ಗಮನಿಸಿದಾಗ ಆರೋಗ್ಯದಲ್ಲಿ ಸ್ವಲ್ಪ ಮಿಶ್ರ ಫಲನ ಕಂಡುಬರುತ್ತೆ. ಕೆಲವೊಂದು ಸಮಯದಲ್ಲಿ ನಿಮಗೆ ಉತ್ತಮ ಆರೋಗ್ಯವು, ಕೆಲವೊಂದು ಸಮಯ ಏರುಪೇರುಗಳು ಬರ್ಬೋದು. ಆಹಾರ ದೋಷದಿಂದ ಅಥವಾ ನೀರಿನ ದೋಷದಿಂದ, ಹವಾಮಾನ ವೈಪರೀತ್ಯದಿಂದ ಕೆಲವೊಬ್ಬರಿಗೆ ಶೀತ, ನೆಗಡಿ, ಜ್ವರಗಳು ಬರುವಂಥದ್ದು. ಇನ್ನು ಕೆಲವರಿಗೆ ನಿಮಗೆ ಈಗಾಗಲೇ ಇದ್ದಂಥ ದೀರ್ಘಾವಧಿ ತೊಂದರೆಗಳಿದ್ದವರಿಗೆ, ಉದಾಹರಣೆಗೆ BP, sugar, asthma ಅಥವಾ ಜಾಯಿಂಟ್ ಪೇನ್ ಮುಂತಾದಿದ್ದವರಿಗೆ ಈ ಕಾಲದಲ್ಲಿ ಅಂತಹ ಒಂದು ಪರಿಸ್ಥಿತಿ ಸ್ವಲ್ಪ ಉಲ್ಬಣ ಹೆಚ್ಚಳ ಆಗುವಂಥ ಸಾಧ್ಯತೆ ಇರುತ್ತೆ. ಹಣಕಾಸಿಗೆ ಸಂಬಂಧಪಟ್ಟು ವಿಶೇಷವಾಗಿ ಶುಕ್ರ ಅನುಗ್ರಹ ಉತ್ತಮ ಇರುವ ಕಾರಣ ಆ ಬಗ್ಗೆ ಚಿಂತಿಸಬೇಕಿಲ್ಲ. ಆರೋಗ್ಯದಲ್ಲಿ ಸ್ವಲ್ಪ ಹೆಚ್ಚಿನ ಕಾಳಜಿ ಬೇಕು. ಇನ್ನು ವೈಯಕ್ತಿಕ ವಿಚಾರ, ನಡವಳಿಕೆ ವಿಚಾರ ಎಲ್ಲ ಗಮನಿಸಿದಾಗ ಅಲ್ಲಿ ನಿಮಗೆ ಕೆಲವೊಂದು ಗ್ರಹಗಳು ಪೂರಕವಾಗಿರುವುದಿಲ್ಲ. ಉದಾಹರಣೆಗೆ ಸೂರ್ಯ ಅನುಗ್ರಹ ನಿಮಗೆ ತಿಂಗಳಲ್ಲಿರುವುದಿಲ್ಲ, ಮಂಗಳನು ಪೂರಕವಾಗಿರುವುದಿಲ್ಲ, ಶನಿ ಮಹಾತ್ಮರ ಪರೀಕ್ಷೆ ಇನ್ನೂ ಮುಗಿದಿಲ್ಲ, ಕೇತು ನಿಮಗೆ ವಿರುದ್ಧವಾಗಿರ್ತಾನೆ. ಹಾಗಾಗಿ ನಾಲ್ಕು ಗ್ರಹಗಳೊಂದು ವೈರುಧ್ಯ ನಿಮಗಿರುತ್ತೆ. ನಾಲ್ಕು ಗ್ರಹಗಳು ಅವು ಶುಭ ಗ್ರಹಗಳು ಅಲ್ಲ, ಪಾಪ ಗ್ರಹಗಳು ಅಂತ ಸೇರಿಕೊಳ್ತವೆ. ಅಂಥ ನಾಲ್ಕು ಪಾಪ ಗ್ರಹಗಳ ಒಂದು ನಿಮಗೆ ಅನಾನುಕೂಲತೆ ಇರುವ ಕಾರಣ ಅಲ್ಲಿ ನಿಮಗೆ ಕೆಲವೊಮ್ಮೆ ನಿಮ್ಮ ಒಂದು ವೈಯಕ್ತಿಕ ವಿಚಾರದಲ್ಲಿ ಕೆಲವರು ಮಧ್ಯಪ್ರವೇಶಿಸಿ ನಿಮ್ಮ ಮೇಲೆ ಏನಾದರೂ ಅಪಪ್ರಚಾರ ಮಾಡೋದು, ಅವಮಾನ ಮಾಡೋದು ಅಥವಾ ನಿಮ್ಮ ಮೇಲೆ ಸುಳ್ಳು ಆರೋಪಗಳನ್ನು ಹೊರಿಸುವಂಥದ್ದೆಲ್ಲ ಮಾಡ್ಬೋದು. ಅಲ್ಲದೆ ನಿಮಗೆ ಉದ್ದೇಶಪೂರ್ವಕವಾಗಿ ಅವಮಾನ ಮಾಡಬೇಕೆಂದು ಕೆಲವರು ಘಟನೆಗಳನ್ನು ಸೃಷ್ಟಿಸಿ ಅದರಲ್ಲಿ ನಿಮ್ಮನ್ನು ಸಿಲುಕಿಸಿಕೊಳ್ಳುವಂಥದ್ದೆಲ್ಲ ಆಗ್ಬೋದು. ಆ ಬಗ್ಗೆ ಮಕರ ರಾಶಿಯವರಿಗೆ ಸ್ವಲ್ಪ ಎಚ್ಚರ ಬೇಕು. ಮಾತು ಕಾಪಾಡಿ ಅಂತ ಇದೆ ಇಲ್ಲಿ. ಆರೋಗ್ಯ ಮತ್ತು ಮಾತಿನ ಬಗ್ಗೆ ಕಾಪಾಡಿ, ಧನ ಕನಕ ಶುಭ ಕಾರ್ಯ ಸಿದ್ಧಿ, ಆರೋಗ್ಯ ಮಾತು ಕಾಪಾಡಿ ಎಂಬ ಒಂದು ಲೈನನ್ನು ಕೊಟ್ಟಿದ್ದೇನೆ. ಅದರ ಅರ್ಥ ನಿಮಗೆ ಆರೋಗ್ಯದಲ್ಲಿ ಸಹ ತುಂಬ ಕಾಳಜಿ ಬೇಕು, ಜೊತೆಗೆ ಮಾತು ನಡವಳಿಕೆಯಲ್ಲಿ ತುಂಬ ಕಾಳಜಿ ಬೇಕು. ಅಲ್ಲಿ ನಿಮ್ಮ ಮಾತೇ ನಿಮಗೆ ಮುಳುವಾಗ್ಬೋದು, ಅಥವಾ ನೀವು ಯಾವುದೇ ಒಂದು ಆಶ್ವಾಸನೆ ಭರವಸೆಯನ್ನು ಕೊಟ್ಟಿರ್ತೀರ, ಅದನ್ನು ನಿಮಗೆ ಅದನ್ನು ನಿಭಾಯಿಸಲಿಕ್ಕೆ ಕಷ್ಟ ಆಗಿ ಆಮೇಲೆ ನಿಮ್ಮ ಮೇಲೆ ಅವರು ಬೇರೆ ರೀತಿಯ ಒಂದು ಅಪಾದನೆಗಳನ್ನು ಮಾಡುವಂಥದ್ದು. ಜೊತೆಗೆ ಯಾವುದಾದ್ರೂ ನೀವು ಹಿಂದೆ ಆಡಿದಂಥ ಮಾತಿನಲ್ಲಿ ಇದು ನಿಮಗೆ ಅದು ಮುಳುವಾಗಿ ಆಗುವಂಥದ್ದು. ಜೊತೆಗೆ ಈಗಿನ ಯುಗದಲ್ಲಿ ನಾವು ನೋಡ್ತೇವೆ ಸೋಷಿಯಲ್ ಮೀಡಿಯಾ ಅಂತೇಳಿ, ಸೋಷಿಯಲ್ ಮೀಡಿಯಾದಲ್ಲಿ ಮಾಡೋಂಥ ಯಾವುದೇ ರೀತಿಯ ವಿವಾದಾತ್ಮಕ ಪೋಸ್ಟ್ ಆಗಲಿ ಅಥವಾ ಯಾವುದೇ ರೀತಿಯ ಋಣಾತ್ಮಕವಾದ ನಿಮ್ಮ ಒಂದು ಪೋಸ್ಟಿಂಗ್ ಅಥವಾ ಅದರ ಬಗ್ಗೆ ನೀವು ಮಾಡಿದಂಥ ಕಮೆಂಟ್ಗಳಾಗಲಿ ನಿಮಗೆ ಮುಳು ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಇಂಥ ವಿಚಾರಗಳ ಬಗ್ಗೆ, ವೈಯಕ್ತಿಕ ವಿಚಾರ, ನಡವಳಿಕೆ ಬಗ್ಗೆ ಎಚ್ಚರಿಕೆ ಬೇಕು. ಬಂಧು ಬಾಂಧವರಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಬಂಧು ಬಾಂಧವರಲ್ಲಿ ಬಾಂಧವ್ಯ ಕುಸಿಬೋದು. ಗಂಡ ಹೆಂಡತಿಯ ಮಧ್ಯೆ, ತಂದೆ ಮಕ್ಕಳ ಮಧ್ಯೆ ಈ ಒಂದು ಬಾಂಧವ್ಯದಲ್ಲಿ ಕೊರತೆಗಳು ಬರುವಂಥದ್ದು ಅಥವಾ ಮಾತಿನ ಕಲಹ ಜಗಳಗಳು ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಇಂಥ ವಿಚಾರದಲ್ಲಿ ಎಚ್ಚರಿಕೆ ಹೆಜ್ಜೆ ಬೇಕು. ಇನ್ನು ಉದ್ಯೋಗದಲ್ಲಿ ಇರುವಂಥವರಿಗೆ, ಯಾರ್ಯಾರು ಉದ್ಯೋಗದಲ್ಲಿದ್ದರೆ ಉದ್ಯೋಗ ಸ್ಥಳದಲ್ಲಿ ಯಾವುದೇ ರೀತಿಯ ವಿವಾದಗಳಿಗೆ ನೀವು ಸಿಲುಕಿಕೊಳ್ಳದಂತೆ ಮುನ್ನೆಚ್ಚರಿಕೆ ಬೇಕು. ನಿಮ್ಮನ್ನು ಉದ್ದೇಶಪೂರ್ವಕವಾಗಿ ವಿವಾದದಲ್ಲಿ ಸಿಲುಕಿಕೊಳ್ಳೋದು ಅಥವಾ ನಿಮ್ಮ ಉದ್ಯೋಗಕ್ಕೆ ಕುತ್ತು ತರುವಂತಹ ಘಟನೆಗಳು ಸಹ ಕೆಲವೊಬ್ಬರಲ್ಲಿ ಜರಗಬಹುದು. ಹಾಗೆ ಮಕರ ರಾಶಿಯವರು ಈ ಒಂದು ಕಾಲದಲ್ಲಿ ಅಂಥ ಒಂದು ಹೆಜ್ಜೆ ಬಗ್ಗೆ ಸ್ವಲ್ಪ ಗಮನ ಇಟ್ಕೋಬೇಕು. ಹಣಕಾಸಿನ ವಿಚಾರ, ಆರೋಗ್ಯದ ವಿಚಾರ, ಜೊತೆಗೆ ನಡವಳಿಕೆಯ ಮಾತಿನ ವಿಚಾರ ಸಹ ತಿಂಗಳ ಪೂರ್ತಿ ನಿಮಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಖಂಡಿತ ಬೇಕಾಗಿದೆ. ತನು ಮನ ಧನದ ಒಂದು ಸಮತೋಲನವನ್ನು ಕಾಯ್ದುಕೊಳ್ಬೇಕು. ಗುರುಬಲ ಇದೆ ಹೌದು, ಆದರೆ ಗುರುಬಲ ಇದ್ದಾಗ ಎಲ್ಲ ಕಾಲದಲ್ಲೂ ಎಲ್ಲ ವಿಚಾರದಲ್ಲೂ ಅದರಿಂದ ರಕ್ಷಣೆ ಸಿಗೋದಿಲ್ಲ. ಒಂದು 50 ಭಾಗ ಅದರಿಂದ ರಕ್ಷಣೆ ಸಿಗರೆ ಇನ್ನು 50 ಭಾಗ ಇತರ ಗ್ರಹಗಳ ಒಂದು ಕಾರುಬಾರು ನಡೆಯುತ್ತೆ. ಹಾಗಾಗಿ ಇದೆಲ್ಲ ನಾನು ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಇನ್ನು ಇವೆಲ್ಲವೂ ಒಂದು ಸಾಮಾನ್ಯವಾದ ಮುನ್ನೋಟದ ವಿಚಾರ ಆಯಿತು. ಇನ್ನು ಈ ಚಂದ್ರನ ಅನುಗ್ರಹ ಇದ್ದು ಆ ಚಂದ್ರನ ಅನುಗ್ರಹ ಇರುವಂಥ ದಿನಗಳಲ್ಲಿ ಯಾವ ರೀತಿ ಉತ್ತಮ ಫಲ ಆಗುತ್ತೆ, ಚಂದ್ರನ ಅನುಗ್ರಹ ಕಡಿಮೆ ಇದ್ದ ಡೇಟ್ಗಳಲ್ಲಿ ನಿಮಗೆ ಏನೇನು ತೊಂದರೆ ಆಗ್ಬೋದು ಅದನ್ನು ಈ ದಿನಾಂಕ ಅಥವಾ ಡೇಟ್ಗಳಿಗೆ ಅನುಗುಣವಾಗಿ ಗಮನಿಸೋಣ. ಈಗ ಜೂನ್ ಆರಂಭದಿಂದ ಜೂನ್ 1, 2 ನಿಮಗೆ ಹೆಚ್ಚಿನ ಉತ್ತಮ ಫಲದ ಶುಭ ದಿನ ಆಗಿರುತ್ತೆ. ಅಲ್ಲಿ ವಿಶೇಷವಾದ ಲಾಭ, ಇಷ್ಟಾರ್ಥಗಳು ಸಿದ್ಧಿಯಾಗುವಂಥದ್ದು, ಹಣಕಾಸಿನ ಉತ್ತಮ, ಮನಸ್ಸಿಗೆ ನೆಮ್ಮದಿಯಾಗುವಂಥ ಘಟನೆಗಳು, ಬಂಧು ಬಾಂಧವರ ಜೊತೆಗೆ ಬೆರೆಯುವಂಥ ಘಟನೆ, ಜೊತೆಗೆ ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಸಾಧಕರಿಗೆ ಶುಭ ಫಲಗಳು, ವಿದ್ಯಾರ್ಥಿಗಳಿಗೆ ಕಾಂಪಿಟೇಟಿವ್ ಎಕ್ಸಾಮ್ ಮತ್ತು ಇನ್ನಿತರ ಎಕ್ಸಾಮ್ಗಳಲ್ಲಿ ಸಕ್ಸಸ್ ಸಿಗುವಂಥದ್ದು, ಜಾಬ್ ಇಲ್ಲದವರಿಗೆ ಜಾಬ್ಗೆ ಪ್ರಯತ್ನ ಮಾಡಿ ಜಾಬಿಗೆ ಅವಕಾಶ ಸಿಗುವಂಥ. ಹಾಗಾಗಿ ಈ ಆರಂಭದ ಜೂನ್ 1, 2ನೇ ತಾರೀಕು ನಿಮಗೆ ಶುಭಕರ ಆಗಿದೆ. ಆ ಬಳಿಕ 3, 4, 5, 6 ಉತ್ತಮವಿಲ್ಲ. 3, 4, 5ರಲ್ಲಿ ಮಿಶ್ರ ಫಲಗಳು, ಮಾತಿನ ಚಕಮಕಿ. ಆಗಲೇ ಹೇಳಿದಂತೆ ನಿಮಗೆ ಹೇಳಿದ್ದೇನೆ, ಮಾತು ಮತ್ತು ಜಗಳ ಅಂತೇಳಿ ಅದು 3, 4, 5ರಲ್ಲಿ ನಿಮಗೆ ವ್ಯಕ್ತ ಆಗ್ಬೋದು. ಮಾತಿನ ಕಲ ಬರುತ್ತೆ, ತಂದೆ ಮಕ್ಕಳ ಮಧ್ಯೆ, ಬಂಧು ಬಾಂಧವರ ಜೊತೆಗೆ, ಸಹೋದ್ಯೋಗಿಗಳ ಜೊತೆಗೆ, ಅಥವಾ ನಿಮ್ಮ ಬಾಸ್ ಅಥವಾ ಮೇಲಧಿಕಾರಿ ಜೊತೆಗೆ, ಉದ್ಯೋಗ ಕ್ಷೇತ್ರದಲ್ಲೂ ಸಹ ಹಾಗೆ ಎಚ್ಚರಬೇಕು. ಮನೆಯಲ್ಲೂ ಸಹ ಮಾತಿನ ನಿಗಾ ಬೇಕಾಗುತ್ತೆ. ಇನ್ನು ಅವಮಾನಕರ ಘಟನೆ ಆಗುತ್ತೆ, ಮಾತಿನ ಚಕಮಕಿ ನಿಮಗೆ ಬೇಜಾರಾಗುವಂಥದ್ದು ಅಥವಾ ಉದ್ದೇಶಪೂರ್ವಕ ನಿಮಗೆ ಅವಮಾನ ಮಾಡುವಂಥ ಘಟನೆಗಳು 3, 4, 5, 6ರಲ್ಲಿ ಜರಗ್ಬೋದು. ಹಣಕಾಸಿನ ವಿಚಾರ ಸಹ ಅಷ್ಟು ಉತ್ತಮವಾಗಿರೋದಿಲ್ಲ, ಹಣಕಾಸಿನ ಕೊರತೆಗಳು ಎದುರಾಗುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಅನಾವಶ್ಯಕವಾದ ಖರ್ಚುಗಳು ಬರ್ಬೋದು ಈ 4 ದಿನಗಳಲ್ಲಿ. ಆ ಬಳಿಕ ಬರುವಂಥ ಮತ್ತೆ 5 ದಿನಗಳು ಉತ್ತಮವೇ. 7, 8, 9, 10, 11 ಈ 5 ದಿನಗಳು ನಿಮಗೆ ಲಾಭವನ್ನು, ಯಶವನ್ನು, ಕೀರ್ತಿಯನ್ನು, ಶಾಂತಿಯನ್ನು ಕೊಡಲಿದೆ. ಇನ್ನು ಉದ್ಯೋಗದಲ್ಲಿವರಿಗೆ ಉದ್ಯೋಗದಲ್ಲಿ ಬಡ್ತಿ ಸಿಗ್ಬೋದು, ಪ್ರಮೋಷನ್ ಸಿಗ್ಬೋದು, ಅಥವಾ ನೀವೇನಾದರೂ ಮಾಡಿದಂಥ ಬೇಡಿಕೆಗಳು ನಿಮ್ಮ ಒಂದು ಉದ್ಯೋಗ ಸ್ಥಳದಲ್ಲಿ ಈಡೇರ್ಪಡುವಂಥದ್ದು, ಮನಸ್ಸಿಗೆ ಖುಷಿ ಕೊಡುವಂಥ ಘಟನೆಗಳು, ಶುಭ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ. ಯಾರು ಮಕರ ರಾಶಿಯವರ ಮಕ್ಕಳಿಗೆ ಉದ್ಯೋಗ ಆಗಲಿ, ವಿವಾಹ ಆಗಲಿ ಅಥವಾ ಇನ್ನಿತರ ಶುಭ ಸಮಾರಂಭಗಳು ಫಿಕ್ಸ್ ಆಗುವಂಥದ್ದು. ಈ ರೀತಿ ಅನೇಕ ಶುಭ ಘಟನೆಗಳು 7ರಿಂದ 11ರವರೆಗೆ ಜರುಗುತ್ತೆ ಮಕರ ರಾಶಿಯವರಿಗೆ. ಆ ಬಳಿಕ 12, 13, 14, 15, 16 ನಿರಂತರವಾಗಿ 5 ದಿನಗಳು ಮತ್ತೊಮ್ಮೆ ಎಚ್ಚರಿಕೆ ಬೇಕು. ಆಗಲೇ ಹೇಳಿದೆ ನಿಮಗೆ ಮಿಶ್ರ ಫಲ ಅಂದರೆ ಏರಿಳಿತಗಳು ಜಾಸ್ತಿ ಇರುತ್ತೆ ನೋಡಿ. ಆಗ 4 ದಿನಗಳು ಒಳ್ಳೆದಿದ್ದರೆ ಮತ್ತೆ 4-5 ದಿನಗಳು ಸ್ವಲ್ಪ ಮತ್ತೆ ಮಿಶ್ರ ಬರುತ್ತೆ. ಹಾಗಾಗಿ 12, 13, 14, 16 ಸ್ವಲ್ಪ ಮಿಶ್ರ ಫಲಗಳು ಬರುತ್ತೆ. ಅಲ್ಲಿ ವೈರುಧ್ಯಗಳು ಹೆಚ್ಚಳಾಗಿ ಚಂದ್ರನ ವೈರುಧ್ಯ ನಿಮಗೆ ಆರೋಗ್ಯದಲ್ಲಿ ಸಹ ಏರುಪೇರು ಬರ್ಬೋದು. ಆಗಲೇ ಹೇಳಿದಂತೆ ನಿಮಗೆ ಇರತಕ್ಕಂಥ ದೀರ್ಘಾವಧಿಯ ಆರೋಗ್ಯ ಸಮಸ್ಯೆ ಆಗಲಿ ಅಥವಾ ಆಹಾರ ನೀರಿನ ದೋಷದಿಂದ ಬರುವಂಥ ಸಮಸ್ಯೆಗಳು, ಹವಾಮಾನ ವೈಪರೀತ್ಯ ಸಮಸ್ಯೆಗಳು ಆರೋಗ್ಯದಲ್ಲಿ ಕಾಡ್ಬೋದು. ಮಾತಿನ ಕಲಹಗಳು ಬರುತ್ತೆ, ಹಿರಿಯರಲ್ಲೂ ಕಿರಿಯರಲ್ಲೂ ವಿರೋಧ, ತಂದೆ ಮಕ್ಕಳ ಕಲಹ ಅಥವಾ ಅತ್ತೆ ಮಾವ ಅತ್ತೆ ಸೊಸೆಗಳ ಒಂದು ಜಗಳಗಳು ಬರುವಂಥ ಸಾಧ್ಯತೆ. ಹಣಕಾಸಿನ ಖರ್ಚು ಹೆಚ್ಚಳ ಆಗುತ್ತೆ, ಆದಾಯ ಕೊರತೆ ಆಗುತ್ತೆ, ಬರಬೇಕಾದ ಹಣ ಎಲ್ಲ ವಿಳಂಬ ಆಗುವಂಥದ್ದು. ಇವೆಲ್ಲವೂ 12ರಿಂದ 16 ಅವಧಿಯಲ್ಲಿ ಜರುಗಬಹುದಾಗಿದೆ. ಇನ್ನು 17, 18 ಉತ್ತಮ ಫಲವನ್ನು ನಿರೀಕ್ಷೆ ಮಾಡ್ಬೋದು. 17, 18, 19, 21, 17ರಿಂದ 21ರವರೆಗೆ 5 ದಿನಗಳು ನಿಮಗೆ ಮತ್ತೆ ಉತ್ತಮ ಫಲ, ಇಷ್ಟಾರ್ಥ ಸಿದ್ಧಿ, ಲಾಭಗಳು ವೃದ್ಧಿ ಆಗುವಂಥದ್ದು, ವ್ಯಾಪಾರದಲ್ಲಿ ಉದ್ಯೋಗದಲ್ಲಿ ಮುನ್ನಡೆ, ದೀರ್ಘಕಾಲದ ಕನಸುಗಳು ನನಸಾಗುವಂಥದ್ದು, ಸರ್ಕಾರಿ ಕೆಲಸ, ಕೋರ್ಟು ಕಚೇರಿ ಕೆಲಸದಲ್ಲಿ ಮುನ್ನಡೆ ಆಗುವಂಥದ್ದು. ಜೊತೆಗೆ ನಿಮಗೆ ಯಾವುದಾದ್ರು ದಾಖಲೆ ಪತ್ರಗಳು ಕೈಗೆ ಸಿಗುವಂಥ ಪತ್ರಗಳು ಕೈಗೆ ಸಿಕ್ಕಿ ನಿಮಗೆ ಸಮಾಧಾನದ ವಾತಾವರಣ ಮೂಡುವಂಥದ್ದು. ಇವು ಹಲವು ಶುಭ ಫಲಗಳನ್ನು ಈ 5 ದಿನಗಳಲ್ಲಿ ನಿರೀಕ್ಷೆ ಮಾಡ್ಬೋದು. ಆ ಬಳಿಕ 22, 23 ಮಿಶ್ರ ಫಲವಾಗಿದೆ. 22, 23ರಲ್ಲಿ ನಷ್ಟ, ಅಶಾಂತಿ, ಮನಸ್ಸಿಗೆ ಬೇಜಾರಾಗುವಂಥ ಘಟನೆಗಳು, ದುಃಖದ ಒಂದು ವಿಚಾರಗಳು ಜರುಗುವಂಥದ್ದು, ಅಂದುಕೊಂಡ ಕೆಲಸ ಕಾರ್ಯಗಳಲ್ಲಿ ವಿಘ್ನಗಳು, ಅಡೆತಡೆಗಳು ಬರ್ಬೋದಾಗಿದೆ. ಹಾಗಾಗಿ 22, 23ರಲ್ಲಿ ಎಚ್ಚರಿಕೆ ಹೆಜ್ಜೆ ಬೇಕು. ಆ ಬಳಿಕ 24, 25ರಲ್ಲಿ ಉತ್ತಮ ಫಲ ಇದೆ. ಯಶಸ್ಸು, ಕೀರ್ತಿ, ಜಯ, ಲಾಭ, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಕೊಡುವಂಥ ಘಟನೆ, ಅನೇಕ ರೀತಿಯ ವಸ್ತು, ಯಂತ್ರ, ಉಪಕರಣ ಕೊಡುವಂಥ ಅವಕಾಶ, ಮನೆ ಭೂಮಿಯ ಮೇಲೆ ಹೂಡಿಕೆ ಮಾಡುವಂಥ ಅವಕಾಶ, ಮಿತ್ರರು ಬಂಧುಗಳಿಂದ ಸಹಾಯ ಸಿಗುತ್ತೆ. ಹಾಗಾಗಿ 24, 25 ಅನೇಕ ಶುಭ ಫಲ ನಿರೀಕ್ಷೆ ಮಾಡ್ಬೋದು.
26, 27 ಮತ್ತೆ ಮಿಶ್ರ ಫಲಗಳ ದಿನ. ಅಲ್ಲಿ ನಿಮಗೆ ನಿಮ್ಮದೇ ತಪ್ಪಿನಿಂದ ಹಣಕಾಸು ಕಳೆದುಕೊಳ್ಬೋದು, ನಷ್ಟ ಕಷ್ಟಗಳಾಗುವಂಥದ್ದು, ಅಥವಾ ನಿಮ್ಮ ಯಾವುದಾದರೂ ಅಮೂಲ್ಯವಾದ ವಸ್ತು, ಒಡವೆ ಇತ್ಯಾದಿಗಳು ಸಹ ಕಳ್ಳತನ ಆಗೋದಾಗಲಿ ನಷ್ಟ ಆಗೋದಾಗಲಿ ಸಾಧ್ಯತೆ ಇರುತ್ತೆ. ಹಾಗಾಗಿ ನಿಮ್ಮದೇ ಅಜಾಗರೂಕತೆಯಿಂದ ಇವೆಲ್ಲವೂ ನಷ್ಟಕ್ಕೆ ಆಗುವಂಥ ಆಗ ಬಗ್ಗೆ ತುಂಬ ಎಚ್ಚರಿಕೆ ಹಚ್ಚಬೇಕು 26, 27ರಲ್ಲಿ. ಇನ್ನು 28, 29 ನಿಮಗೆ ಉತ್ತಮ ಫಲಗಳು ಕೊಡುವಂಥ ದಿನ. ಅಲ್ಲಿ ಇಷ್ಟಾರ್ಥ ಸಿದ್ಧಿ, ಲಾಭಗಳ ವೃದ್ಧಿ, ವ್ಯಾಪಾರದಲ್ಲಿ ಮುನ್ನಡೆ, ಬಂಧುಗಳ ಸಹಕಾರ, ಮಿತ್ರರ ಸಹಕಾರ ಸಿಗಲಿದೆ. ದೂರ ಪ್ರಯಾಣ ಅಥವಾ ಪ್ರವಾಸ ಹೋಗುವಂಥ ಅವಕಾಶ, ಅನೇಕ ರೀತಿಯ ನಿಮಗೆ ಈ ಗುರಿ ತಲುಪುವಂತಹ ಘಟನೆಗಳು ಈ ಒಂದು ದಿನಗಳಲ್ಲಿ ಅಂದರೆ 28, 21ರಲ್ಲಿ ನಡೆಯಲಿದೆ. ಇನ್ನು ತಿಂಗಳ ಕೊನೆಯ ದಿನ ಅಥವಾ ಜೂನ್ 30ನೇ ತಾರೀಕು, ಜೂನ್ 30ರಲ್ಲಿ ಮಿಶ್ರ ಫಲಗಳ ನಿರೀಕ್ಷೆ, ಮಾತಿನ ಕಲಹ, ಇದಕ್ಕೆ ಹಣಕಾಸಿನ ಹರಿವು ಸ್ವಲ್ಪ ನಿಧಾನ ಆಗುವಂಥದ್ದು, ಕಷ್ಟ ನಷ್ಟಗಳು ಬರುವಂಥ ಸಾಧ್ಯತೆ ಇರುತ್ತೆ. ಮನಸ್ಸಿಗೆ ಚಿಂತೆ ಆತಂಕ ಬರುತ್ತೆ ಈ ಕೊನೆಯ ದಿನದಂದು. ಹಾಗಾಗಿ ಈ ತಿಂಗಳಲ್ಲಿ ನಿಮಗೆ ವಿಶೇಷವಾಗಿ ಉತ್ತಮ ಫಲ ಅಥವಾ ಮಧ್ಯಮ ಅಥವಾ ಮಿಶ್ರ ಫಲಗಳು ಬರುವಂಥ ಕೆಲವು ಎಚ್ಚರಿಕೆ ಹೆಜ್ಜೆಗಳನ್ನು ಚಂದ್ರನ ಚಲನೆಗೆ ಅನುಗುಣವಾಗಿ ಹೇಳಿದ್ದಾಗಿದೆ. ಈ ತಿಂಗಳನ್ನು ನಿರಂತರವಾಗಿ ಬಳಸುವಂಥ ಬಣ್ಣ ಯೆಲ್ಲೋ ಅಥವಾ ಹಳದಿ ಬಣ್ಣ, ಜೊತೆಗೆ ಸಂಖ್ಯೆ 3 ಬಳಸಿಕೊಳ್ಳಿ. ಗುರುವಿನ ಅನುಗ್ರಹದ ಒಂದು ಸಂಖ್ಯೆ ಮತ್ತು ಬಣ್ಣ ಯೆಲ್ಲೋ ಬಣ್ಣ ಮತ್ತು 3 ಸಂಖ್ಯೆ. ಅದೇ ರೀತಿ ನಿಮಗೆ ರಾಹುವಿನ ಬೆಂಬಲ ತಿಂಗಳು ಪೂರ್ತಿ ಇರಲಿದೆ. ಹಾಗಾಗಿ ಗ್ರೇ ಅಥವಾ ಬೂದು ಬಣ್ಣ ಜೊತೆಗೆ ಸಂಖ್ಯೆ 4 ರಾಹುವಿಗೆ ಸಂಬಂಧಪಟ್ಟು ತಿಂಗಳಲ್ಲಿ ಪೂರ್ತಿ ಬಳಸ್ಕೊಳ್ಬೋದು. ಇನ್ನು ವೈಟ್ ಅಥವಾ ಬಿಳಿ ಬಣ್ಣ ಶುಕ್ರನಿಗೆ ಸಂಬಂಧಿಸಿ ನೀವು ತಿಂಗಳ 11ರವರೆಗೆ ಅಷ್ಟೇ ಬಳಸ್ಕೊಳ್ಳಿ. 12ರ ಬಳಿಕ ನಿಮಗೆ ಶುಕ್ರನ ಅನುಗ್ರಹ ಇರುವುದಿಲ್ಲ, ಗಮನಿಸಿಕೊಳ್ಳಿ. ಹಾಗಾಗಿ ವೈಟ್ ಅಥವಾ ಬಿಳಿ ಬಣ್ಣ ಸಂಖ್ಯೆ 6ನ್ನು 11ರವರೆಗೆ ಬಳಸ್ಕೊಳ್ಳಿ. ಅದೇ ರೀತಿ ಗ್ರೀನ್ ಅಥವಾ ಹಸಿರು ಬಣ್ಣ ಸಂಖ್ಯೆ 5 ಅಥವಾ ನಂಬರ್ 5 ತಿಂಗಳ 14ರಿಂದ ಬಳಸ್ಕೊಳ್ಳಿ. ಯಾಕಂದರೆ 13ರವರೆಗೆ ನಿಮಗೆ ಅಲ್ಲಿ ಬುಧನ ಅನುಗ್ರಹ ಇರುವುದಿಲ್ಲ. 14ಕ್ಕೆ ಅಲ್ಲಿ ಬುಧನ ಮಿಥುನ ರಾಶಿಗೆ ಚಲನೆ ಆಗ್ತಿದ್ದೆ. ನಿಮಗೆ ಷಷ್ಠದ ಬುಧನ ಒಂದು ವಿಶೇಷವಾದ ಅನುಗ್ರಹ, ಲಾಭ, ಆದಾಯ ಹೆಚ್ಚಳ ಒಂದು ವ್ಯಾಪಾರ ಉದ್ಯೋಗದಲ್ಲಿ ನೆಮ್ಮದಿ ಸಿಗುವಂಥ ಘಟನೆ ಆಗಲಿದೆ. ಆವಾಗ ಅಲ್ಲಿವರೆಗೆ ನೀವು 14ರಿಂದ ಗ್ರೀನ್ ಅಥವಾ ಹಸಿರು ಬಣ್ಣ ಸಂಖ್ಯೆ 5 ಬಳಸಿಕೊಳ್ಬೋದಾಗಿದೆ. ಇಲ್ಲ ಈ ನಿಮಗೆ ಜೂನ್ ತಿಂಗಳ ಒಂದು ಸಾಮಾನ್ಯವಾದ ಮುನ್ನೋಟ ಕೊಟ್ಟಿದ್ದಾಗಿದೆ. ಇಲ್ಲಿ ವಿರುದ್ಧವಾದ ಗ್ರಹಗಳು ಯಾವುವು ಅಂತ ಹೇಳಿದ್ರೆ ನಿಮಗೆ ಅಲ್ಲಿ ರವಿ, ಕುಜ, ಶನಿ, ಕೇತುಗಳು ನಿಮಗೆ ವಿರುದ್ಧವಾಗಿರ್ತಾರೆ. ಸೂರ್ಯ, ಮಂಗಳ, ಶನಿ ಮತ್ತು ಕೇತುಗಳು ನಿಮಗೆ ತಿಂಗಳು ಪೂರ್ತಿ ವಿರುದ್ಧವಾಗಿರ್ತಾರೆ. ಇನ್ನು ಬುಧನು ಅಲ್ಲಿ ನಿಮಗೆ 14ರಿಂದ ಬುಧನ ಒಂದು ನಿಮಗೆ ಬಲಗಳು ಕಡಿಮೆ ಆಗುವಂಥದ್ದು. ಅದೇ ರೀತಿ ಶುಕ್ರನ ಬಲ 12ರಿಂದ ನಿಮಗೆ ಕಡಿಮೆ ಆಗುವಂಥದ್ದು. ಹಾಗಾಗಿ ಆ ಒಂದು ಕಾಲದಲ್ಲಿ 14ರ ಬಳಿಕ ನಿಮಗೆ ಬುಧನ ಅನುಗ್ರಹ ಬರುವಂಥದ್ದು. ಹಾಗಾಗಿ ಇವೆಲ್ಲ ದೋಷಗಳು ಯಾವ ರೀತಿ ನಿವಾರಣೆ ಮಾಡಬೇಕಂದ್ರೆ ಅಲ್ಲಿ ನೀವು ಭಕ್ತಿ ಮಾರ್ಗವನ್ನು ಅನುಸರಿಸಿದರೆ ಗಣೇಶನ ಭಕ್ತಿ ಮಾಡಿ, ಈ ವೆಂಕಟೇಶ್ವರ ಅಥವಾ ಈ ನಾರಾಯಣನ ಯಾವುದೇ ರೀತಿಯ ಭಕ್ತಿ ಮಾಡುವಂಥದ್ದು, ವಿಷ್ಣು, ನಾರಾಯಣ, ವೆಂಕಟೇಶ್ವರ, ರಾಮ, ರಂಗನಾಥ, ಶ್ರೀನಿವಾಸ ಮುಂತಾದ ವಿಷ್ಣುವಿನ ಯಾವುದೇ ರೂಪದಲ್ಲಿ ಭಕ್ತಿ ಮಾಡುವಂಥದ್ದು, ಗಣೇಶ ಮತ್ತು ವೆಂಕಟೇಶ್ವರನ ಭಕ್ತಿ ಮಾಡ್ಬೋದು. ಅದೇ ರೀತಿ ಲಕ್ಷ್ಮೀ ನರಸಿಂಹ ಸ್ವಾಮಿ ಭಕ್ತಿಯನ್ನು ಮಾಡೋದು. ಅದೇ ರೀತಿ ಆಂಜನೇಯ ಅಥವಾ ಹನುಮಾನ್ ಭಕ್ತಿ ಮಾಡೋದು, ಆಂಜನೇಯನ ಹನುಮಾನ್ ಚಾಲೀಸ, ಹನುಮಾನ್ ಭಕ್ತಿ ಅಥವಾ ಹನುಮಾನ್ ಅಷ್ಟೋತ್ತರ ಇತ್ಯಾದಿಗಳನ್ನು ಪಠನೆ ಮಾಡೋದು, ಅಮ್ಮನವರು ಅಥವಾ ದುರ್ಗಾದೇವಿಯನ್ನು ಭಕ್ತಿ ಮಾಡೋದು. ಹಾಗಾಗಿ ಗಣೇಶ, ನಾರಾಯಣ, ಹನುಮಾನ್ ಮತ್ತು ದುರ್ಗಾದೇವಿ ಈ ಶಕ್ತಿಗಳ ಒಂದು ಭಕ್ತಿ ಮಾಡೋದಾಗಲಿ ಇಂಥ ಒಂದು ದೇವಾಲಯಗಳು ನಿಮ್ಮ ಹತ್ತಿರದಲ್ಲಿ ಯಾವುದೇ ಆಗುತ್ತೆ. ಉದಾಹರಣೆಗೆ ಹತ್ತಿರ ದೇವಿ ದೇವಾಲಯದ ಅಲ್ಲಿ ಹೋಗ್ಬೋದು, ಹತ್ತಿರ ಯಾವುದೇ ದೇವಾಲಯ ಇಲ್ಲ ಆಂಜನೇಯನ ಗುಡಿ ಅಲ್ಲಿ ಹೋಗ್ಬೋದು, ಹತ್ತಿರ ನಿಮಗೆ ಈ ನವಗ್ರಹಗಳ ಆಲಯ ಇದೆ ಅಲ್ಲಿ ನಾವು ಹೋಗ್ಬೋದು. ವೆಂಕಟೇಶ್ವರ ಅಥವಾ ವಿಷ್ಣುವಿಗೆ ಸಂಬಂಧಪಟ್ಟ ಆಲಯ ಇದ್ದರೆ ಅಂಥ ಆಲಯಗಳನ್ನು ಸಂದರ್ಶನ ಮಾಡಿ ಅಲ್ಲಿ ಭಕ್ತಿಗಳನ್ನು ಮಾಡೋದಾಗಲಿ, ಅಭಿಷೇಕ ಅರ್ಚನೆಗಳನ್ನು ಮಾಡೋದು, ಅಥವಾ ನೀವು ಮನೆಯಲ್ಲಿದ್ದುಕೊಂಡ ಇಂಥ ಒಂದು ದೇವರ ಭಕ್ತಿ ಸ್ತೋತ್ರಗಳನ್ನು ಓದೋದಾಗಲಿ, ಅಷ್ಟೋತ್ತರ ಶತನಾಮಗಳನ್ನು ಪಠನೆ ಮಾಡೋದ್ರಿಂದ ನಿಮ್ಮ ದೋಷವು ನಿವಾರಿಸಲ್ಪಡುತ್ತದೆ. ಹಾಗಾಗಿ ಮಕರ ರಾಶಿಯವರು ಚಿಂತೆ ಆತಂಕ ಪಡಬೇಕಾಗಿಲ್ಲ. ನಿಮ್ಮ ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ದಾನ ಮಾರ್ಗವನ್ನು ಮುಂದುವರಿಸಿ.
ನವಗ್ರಹಗಳ ಸ್ತೋತ್ರ, ಶನಿ ಮಹಾತ್ಮರ ಸ್ತೋತ್ರ, ಶನಿಯ ಅಷ್ಟೋತ್ತರ ಅಥವಾ ಆಂಜನೇಯನ ಭಕ್ತಿಯನ್ನು ನಿರಂತರ ಮುಂದುವರಿಸಿಕೊಳ್ಳಿ. ನಿಮ್ಮ ಪರೀಕ್ಷಾ ಕಾಲದಲ್ಲಿ ಈಗ ಕೆಲವೇ ಕೆಲವು ಭಾಗಗಳು ಅಷ್ಟು ಉಳಿದಿವೆ. ಹಲವಾರು ಪರೀಕ್ಷೆಗಳನ್ನು ಯಶಸ್ವಿಯಾಗಿ ದಾಟಿದ್ದೀರಾ, ಗೆದ್ದಿರಾ, ಇನ್ನಷ್ಟು ಗೆಲುವು ನಿಮಗೆ ಆಗಲಿದೆ. ಹಾಗಾಗಿ ಈ ಒಂದು ಜೂನ್ ತಿಂಗಳಲ್ಲಿ ಎಲ್ಲ ಮಕರ ರಾಶಿಯವರಿಗೆ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಯಾರು ಸಬ್ಸ್ಕ್ರೈಬ್ ಮಾಡಲ್ಲ ಅಂತವ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.